ಏನು ಸರ್ ಇದು ಮರ್ಮ?
ಅಲ್ಲ, ಇದು ನೋಡಿ, ಈ ಸರ್ಕಾರದಲ್ಲಿ ಎಲ್ಲವೂ ವ್ಯವಸ್ಥೆ ಸರಿ ಇಲ್ಲ. ಮೊದಲ ಸುರ್ಜೇವಾಲ ಬಂದೋದ್ರ ಅವ್ರಿಗೆ ಸೂಪರ್ ಸಿ ಎಮ್ ಅಂತ ಅನ್ನಕ್ಕೆ ಹತ್ಕೊಳ್ಳೆ ಆವಾಗ ಈಗ ಬಿಟ್ಟರು. ಈ siddharamaiyya ಪ್ರತಿಯೊಬ್ಬರು ಬಹುಶಃ ಸುರ್ಜೇವಾಲ ಏನಾದರೂ ಅವ್ರಿಗೆ ಹಿಂಟ್ಸ್ ಕೊಟ್ಟಿರ್ಬೋದು, ಅಥವಾ ಶಾಸಕರು ನಿಮ್ಮ ಬಗ್ಗೆ ಅಸಮಾಧಾನ ಇದೆ ಅಂತ ಹೇಳಿರ್ಬೋದು. ಆ ಹಿನ್ನೆಲೆಯಲ್ಲಿ ಶಾಸಕರನ್ನ ಸಮಾಧಾನ ಮಾಡಲಿಕ್ಕೆ ಅವರು ಏನೋ ಕಂಪ್ಲೇಂಟ್ ಬರದ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ನಡೀತದೆ. ಅದು ಪ್ರಯತ್ನದಲ್ಲಿ ಸಫಲರಾಗುವುದಿಲ್ಲ siddharamaiyya. ಈ ಸರ್ಕಾರದಲ್ಲಿ ತನ್ನ ಅಸ್ತಿತ್ವವನ್ನು ಕಳ್ಕೊತಾ ಇದೆ, ಇಮೇಜ್ ಕಳ್ಕೊಂಡಿದೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಲಾ ಆ್ಯಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ, ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಹಣ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆದಂಥ ಸಂದರ್ಭದಲ್ಲಿ ಇವತ್ತು ಪ್ರತಿಯೊಬ್ಬ ಶಾಸಕನ ಕರೆದು ಮಾತಾಡಿಸುವಂಥದ್ದು ಪ್ರೊಸೆಸ್ ನಡೆದಲ್ಲ, ಇದು ಕೇವಲ ಸಮಾಧಾನ ಕಣ್ಣೊರೆಸುವಂಥ ತಂತ್ರ ಅಂತ ಹೇಳ್ತೇನೆ ನಾನು. ಇದರಿಂದ ಏನೂ ರಿಸಲ್ಟ್ ಬರೋದಿಲ್ಲ. ಇವತ್ತಿಲ್ಲ ನಾಳೆ ಮತ್ತು ಇದು ಒಳ ಒಳ ಬೀಗುವುದು ಇದೆಲ್ಲ ಇವತ್ತು ಹೊರಗಡೆ ಬರೋದು, ಇನ್ ಫೈಟಿಂಗು ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದರೂ ಸ್ಫೋಟ ಆಗ್ಬೋದು.
ಸಿ ಎಂ ಬದಲಾವಣೆ ಆಗ್ಬೋದು.
ಅಲ್ಲ, ಯಾವುದನ್ನು ಹೇಳಿಕೆ ಬರೋದಿಲ್ಲ. ಕಾಂಗ್ರೆಸ್ಸಲ್ಲಿ ಈಗ D C M D K Shivakumar ನಾ ಮುಖ್ಯಮಂತ್ರಿ ಆಗ್ಬೇಕಂತ ಹಠಕ್ಕೆ ಬಿದ್ದಿದ್ದಾರೆ. ಅದು ಹೊರಗೆ ಎಲ್ಲಿ ಹೇಳ್ತಾ ಇಲ್ಲ, ಅವ್ರ ಶಿಷ್ಯರು ಹೇಳ್ತಾರೆ. ಅದಕ್ಕೆ ಅದು ಅತಿ ಈಗ ಹೇಳಿದಾರಲ್ಲ, ಈಗ ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಒಬ್ರು ಯಾರೋ ಹೇಳಿದ್ರು, ಒಬ್ಬರು ಮ ಸಂಪ್ರ ರಾಜಣ್ಣವ್ರು ಹೇಳಿದರು ಸೆಪ್ಟೆಂಬರ್ದಲ್ಲಿ ಕ್ರಾಂತಿ.
ಸೆಪ್ಟೆಂಬರ್ ಕ್ರಾಂತಿ ರಾಜನ ಸರ್.
ಅದು ಯಾವ ರೀತಿ ಕ್ರಾಂತಿ? ಸಹಕಾರ ಕ್ರಾಂತಿ ಆಗ್ತದೆ. ಸಹಕಾರ ಮಂತ್ರಿ ನೀವು, ಸಹಕಾರ ಕ್ರಾಂತಿ ಆಗ್ಬೋದು ಅಂತ ಹೇಳ್ಬೋದು ನೀವು. ಮತ್ತು ರಾಜಕೀಯ ಕ್ರಾಂತಿ ಅಂತ ಅದ್ರ ಅರ್ಥ ಏನಂದ್ರೆ ರಾಜಕೀಯ ಕ್ರಾಂತಿ. ರಾಜಕೀಯ ಕ್ರಾಂತಿ ಅಂದರೆ ಮುಖ್ಯಮಂತ್ರಿ ಬದಲಾವಣೆ, ಇಲ್ಲ ಬದಲಾವಣೆ ಮಾಡ್ಲಿಕ್ಕೆ ಹೊಂಟ್ರೆ ಸರ್ಕಾರ ಟಾಪಲ್ ಆಗುವಂಥದ್ದು, ಸರ್ಕಾರ ಬಿದ್ದು ಹೋಗುವಂಥದ್ದು, ಇದೇ ಕ್ರಾಂತಿ ರಾಜಣ್ಣವ್ರು ಹೇಳಿದ್ದು. ಅದಕ್ಕಾಗಿ ಇವತ್ತು ಅವ್ರ ಹೇಳಿಕೆಗಳೇನದಲ್ಲ ಸಿಗ್ನಲ್ ಅವೆಲ್ಲ, ಇಂಟರ್ನಲ್ ಏನು ಇದು ನಡೀ ಸಂಘರ್ಷ ನಡೀತದಲ್ಲ ಅದ್ರದ್ದು ಸಿಗ್ನಲ್ಲು ಇವೆಲ್ಲ ಹೇಳಿಕೆಗಳು ಅಂತ ಹೇಳ್ತೇನೆ.
ಸರ್, ಡೆವಲಪ್ ಡೆವಲಪ್ಮೆಂಟ್ ಬಗ್ಗೆ ಹೇಳೋದಾದ್ರೆ ರಾಜ್ಯ
ನೋಡಿ, ಇಡೀ ರಾಜ್ಯದಲ್ಲಿ ಡೆವಲಪ್ಮೆಂಟ್ ಎಲ್ಲ ಸ್ಥಗಿತ ಆಗಿದೆ. ಈಗ ಶಾಸಕರೇ ಒಂದು ಐವತ್ತು ಕೋಟಿ ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮ ಸರ್ಕಾರ ಇದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗ ಕನಿಷ್ಠ ಎರಡುನೂರು ಕೋಟಿ, ಐದುನೂರು ಕೋಟಿ, ಕೆಲವು ಏರಿಯಾಕ ಸಾವಿರ ಕೋಟಿ ಹಣ ಕೊಟ್ಟಿದ್ದಾರೆ. ಈಗೇನು ಬರೀ ಐವತ್ತು ಕೋಟಿ ಕೊಟ್ಟು ಸಮಾಧಾನ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಅದು ಮೂಗಿಗೆ ತುಪ್ಪ ಒರೆಸುವಂಥ ಕೆಲಸ ಅಷ್ಟೇ. ಹೀಗಾಗಿ ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ಮತ್ತೊಂದಿಲ್ಲ. ಈಗ ನಾನು ಕೆಲವು ಮೊನ್ನೆ ಬೈಲಹೊಂಗಲ ಆ ಭಾಗದಕ್ಕೆಲ್ಲ ಹೋಗಿದ್ದೆ, ಎಲ್ಲ ರೈತರೆಲ್ಲ ಹೇಳ್ತಾರೆ, ಗೋ ರಾಮದುರ್ಗ ಕಡೆ ಎಲ್ಲ ಹೋದಾಗ ನಮ್ಗೆ ಹೊಲಕ್ಕೆ ಹೋಗಕ್ಕೆ ಸರಿಯಾದ ರಸ್ತೆನೇ ಸತ್ತಾಗಿಲ್ಲ ಅಂತ. ಹೊಲಕ್ಕೆ ಹೋಗೋ ರಸ್ತೆನೇ ಇಲ್ಲ, ಎಲ್ಲ ಮ ಮಳೆಯಿಂದ ಎಲ್ಲ ಇದಾಗಿಬಿಟ್ಟಿದೆ. ಎಲ್ಲೋ ಎಷ್ಟೋ ಕಡೆ ರಸ್ತೆ ನೋಡಿದೆಲ್ಲ ನಾನು, ದೊಡ್ಡ ದೊಡ್ಡ ಪಾಟ್ಹೋಲ್ಸ್ ಬಿದ್ದಾವ, ಆ ಪಾಟ್ಹೋಲ್ಸ್ ತುಂಬಲಿಕ್ಕೂ ಸಹಿತ ಹಣ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಇದೆ. ಅದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ ಅಂತ ನಾನು ಹೇಳ್ತೀನಿ.
ಸರ್, ಕೊನೆಯದಾಗಿ ತಮ್ಮ ತಮ್ಮ ಏನು ಸಿ ಎಂ ಅವಧಿದ್ರಿ, ಆ ಒಂದು ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಸೌಜನ್ಯ ಅವರ ಹತ್ಯೆ ಆಗುತ್ತೆ. ಅದು ಸಮರ್ಪಕವಾಗಿ ತನಿಖೆ ಆಗಿ ಆ ಮನುಷ್ಯ ಏನು ಅನಾಮಿಕ ತೋರಿಸಿದ, ಅದರಲ್ಲಿ ಒಬ್ಬ ಮನುಷ್ಯ ಒಬ್ಬರದು ಮೂಳೆಗಳು ಸಿಕ್ಕಿದೆ ಸರ್. ಈಗ ಅವೇನು ಆ ಇನ್ನೂ ನಾಲ್ಕೈದು ಇದಾವೆ.
ಅಲ್ಲ, ಅದಕ್ಕೆ ನಾ ಹೇಳ್ತೀನಿ, ಈಗ ನೋಡಿ, ಈಗ ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿದೆ ನಾವು. ಈ ಒಂದು ಮೂರ್ನಾಲ್ಕು ಹತ್ತು ಹನ್ನೆರಡು ಸಿಕ್ಕಿರ್ಬೋದು.
ಅದಕ್ಕಾಗಿ ಅದ್ರ ಬಗ್ಗೆ ತನಿಖೆ ಆಗಲಿ, ಡಿ ಎನ್ ಎ ಪರೀಕ್ಷೆ ಆಗಲಿ, ಅದು ಯಾರಿಗೆ ಸೇವಾ ಸಂಬಂಧಪಟ್ಟಿದ್ದು ಏನು ತಾನ ಐಡೆಂಟಿಫಿಕೇಷನ್ ಆಗಲಿ, ಅದು ಯಾಕೆ ಸತ್ತರು, ಏನು ತನ ಹೆಣ ಎಲ್ಲಿಂದ ಬಂತು, ಆ ಆಗುಂತ ವ್ಯಕ್ತಿನೇ ಹೇಳ್ಬೇಕೀಗ. ಆ ಹೆಣವನ್ನು ಆತ ಹೂತಿಟ್ಟಿದ್ದಾನಂತಂದರೆ ಆತನೇ ಹೇಳ್ಬೇಕು ಇದ್ರ ಬಗ್ಗೆ. ಹೀಗಾಗಿ ಬಹುಶಃ ಆತನ ಬಗ್ಗೆ ಎನ್ಕ್ವೈರಿ ನಡೀತಾ ಇರ್ಬೋದು, ಅದ್ರ ಬಗ್ಗೆ ತನಿಖೆ ನಡೀತಾ ಇರ್ಬೋದು. ಎಸ್ ಐ ಟಿಗೆ ಬಿಟ್ಟಿದ್ದೇವೆ, ಎಸ್ ಐ ಟಿ ತೀರ್ಮಾನ ತೆಗೆದುಕೊಳ್ಳಿ.
ಸರ್, ಈಗ ಅನಾಮಿಕ ಹೇಳುವ ಪ್ರಕಾರ ನಾನು ಮೂವತ್ತೈದು ವರ್ಷದ ಕೆ- ಕೆಳಗಡೆ ಏನಿದೆ ಒಂದಷ್ಟು ರೇಪ್ ಆಗಿದ್ದು, ದ- ದೇಹದ ಮೇಲೆ ಸಾಕಷ್ಟು ಗಾಯಗಳಾಗಿದ್ದು, ಅಂಥವ್ರನ್ನೆಲ್ಲ ಹೂತಾಕಿದ್ದೀನಿ, ನೂರಾರು ಶವಗಳನ್ನ ಹೂತಾಕಿದ್ದೀನಿ.
ಆಯ್ತ್ರಪ್ಪ, ಅದಕ್ಕೆ ನಾ ಹೇಳ್ದಲ್ರಿ, ಈಗ ನಾವು ಯಾರ ಪರವಾಗಿ ಯಾರ ವಿರುದ್ಧ ಅಂತಲ್ಲ.
ಹ್ಮ್
ಈ ಆ ಒಂದು ಸ್ಟೇಟ್ಮೆಂಟ್ ಸರಿನೋ ತಪ್ಪು ಅಂತ ಹೇಳೋದಿಲ್ಲ ನಾವು. ಈಗ ಹೇಳಿದ್ದಾರೆ ಸರ್ಕಾರದವರು ಎಸ್ ಐ ಟಿ ತನಿಖೆ ನೇಮಕ ಮಾಡಿದ್ದಾರೆ, ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್
ತನಿಖೆಯ ಎಲ್ಲ ರಿಸಲ್ಟ್ ಬರಲಿ ರಿಸಲ್ಟ್ ಬರಲಿ, ರಿಪೋರ್ಟ್ ಬರಲಿ, ಆವಾಗ ಅದ್ರ ಬಗ್ಗೆ ನಾವು ಕಮಿಟ್ ಮಾಡಿದರೆ ಅಡ್ಡಿ ಇಲ್ಲ.
ಹ್ಮ್ ಅಂದರೆ
ಸರ್, ಈಗ ಸಿ ಎಂ ಅವರು ಎಲ್ಲ ಜಿಲ್ಲೆಯ ಶಾಸಕರ ಜೊತೆ ಇಂಡಿಪೆಂಡೆಂಟ್.
ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿ ನೇಮಕ ಮಾಡಿದೆ. ಎಸ್ ಐ ಟಿ ತನ್ನ ತನಿಖೆಯನ್ನು ಪ್ರಾರಂಭ ಮಾಡಿದೆ. ಮತ್ತು ಯಾರು ಆ ಆಗುಂತಕ ವ್ಯಕ್ತಿ ಇದ್ದಾನೆ, ಆತ ಎಲ್ಲೆಲ್ಲಿ ತೋರಿಸಿದಾನ ಸ್ಥಳ ಅಲ್ಲಿ ಅಗೆಯುವಂಥ ಕೆಲಸ ನಡೀತಾ ಇದೆ. ಮತ್ತು ಅದು ಪರೀಕ್ಷೆ ಆದಮೇಲೆ ಯಾವ ಹೆಣ ಅನ್ನುವಂಥದ್ದು ಗುರ್ತಾಗಬೇಕು. ಅದು ಏನು ನ್ಯಾಚುರಲ್ ಡೆತ್ ಆಯಿತು ಅಥವಾ ಏನಾದರೂ murder ಆಗಿದನೋ ಅಥವಾ ಮತ್ತೊಂದಾಗಿದೆಯೋ, ಇದೆಲ್ಲ ವಿಚಾರಣೆ ನಂತರ ಎಸ್ ಐ ಟಿ ತನಿಖೆ ನಂತರ ಆಗುವಂಥದ್ದು. ಇನ್ the mean time ನಾವು ಒಂದೇ ಒಂದು ಇದು ತನಿಖೆ ಆಗಲಿ, ನ್ಯಾಯಾಂಗದ ತನಿಖೆ ಆಗಲಿ, ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ ಮತ್ತು ಅದ್ರ ಬಗ್ಗೆ ಸರಿಯಾದಂಥ ಕ್ರಮವನ್ನು ಕೈಕೊಳ್ಳಿ. ಆದರೆ ಅನ್ನೆಸರಿ ಯಾವುದೋ ಧರ್ಮ ಪೀಠಗಳ ಬಗ್ಗೆ ಹೆಸರನ್ನು ಅಪಪ್ರಚಾರ ಮಾಡುವಂಥದ್ದು ಆಗಬಾರ್ದು. ಅದಕ್ಕೆ ಇದಕ್ಕೆ law will take its own course ಅಂತಾರಲ್ಲ, ಕಾನೂನು ಪ್ರಕಾರ ಏನು ಆಗಬೇಕು ಅದು ಆಗ್ತದೆ.
ಹ್ಮ್. ಸರ್, ಈಗ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು, ಆ, ಏನು ಆಗ್ಲೇ ಸಾಕಷ್ಟು ಭಿನ್ನಾಭಿಪ್ರಾಯ ಇರುವಂಥದ್ದು ಸರ್, ಬಣಗಳು ಹುಟ್ಕೊಂಡಿದೆ.
ನೋಡಿ, ಇದರಲ್ಲಿ ಪಾರ್ಟಿ ಪಂಗಡ ಅನ್ನೋಂಥ ಬರುವುದಿಲ್ಲ.
ಹ್ಮ್
ಇಲ್ಲಿ ಯಾವಾಗಲೂ ಸಹಕಾರ ಇಲಾಖೆ, ಇವತ್ತು ಬರೀ ಬೆಳಗಾವಿ ಜಿಲ್ಲಾ ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಜಿಲ್ಲೆ ಇರ್ಬೋದು, ಅಲ್ಲಿ ಡಿ ಸಿ ಸಿ ಬ್ಯಾಂಕ್ಗಳ ಏನು ಚುನಾವಣೆ ನಡೀತದೆ, ಅಲ್ಲಿ ಪಕ್ಷದಲ್ಲೇ ಎರಡು ಮೂರು ಗುಂಪು ಇರ್ತವೆ. ಅವರೇ ಅವರೇ ಫೈಟ್ ಮಾಡಿ ಹೋರಾಟ ಮುಖಾಂತರ ಬರ್ತಾರೆ. ಕೊನೆಗೆ ಅಲೈನ್ಮೆಂಟ್ ಬೇರೆ ಬೇರೆ ಆಗ್ತವೆ, ಕೊನೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಮಾಡುವಾಗ. ಹೀಗಾಗಿ ಅಲ್ಲಿ ರಾಜಕಾರಣ ತರುವಂಥದ್ದು ಅವಶ್ಯಕತೆ ಇಲ್ಲ. ಅಲ್ಲಿ ಯಾವ ರೀತಿ ಯಾರ ಶಕ್ತಿ ಇರ್ತದೋ ಅದ್ರ ಪ್ರಕಾರ ಅಲ್ಲಿ ನಡೀತದೆ ಅಷ್ಟೆ.
ಸರ್, ಧರ್ಮಸ್ಥಳ ವಿಚಾರ ಬಗ್ಗೆ ಹೇಳೋದಾದ್ರೆ.
ನೋಡಿ, ಧರ್ಮಸ್ಥಳ ವಿಚಾರ.